ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಕಟ್ಟಬೇಕು ಮನವ, ಮೆಟ್ಟಬೇಕು ಮದವ, ಸುಟ್ಟರುಹಬೇಕು ಸಪ್ತ ವ್ಯಸನಂಗಳ. ಆ ತೊಟ್ಟಿಲ ಮುರಿದು ಕಣ್ಣಿಯ ಹರಿದು ಆ ಬಟ್ಟ ಬಯಲಲ್ಲಿ ನಿಂದಿರೆ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ. ಹಡಪದ ಅಪ್ಪಣ್ಣನವರು ಬಸವಣ್ಣನವರ ಆಪ್ತ ಕಾರ್ಯದರ್ಶಿ ಆಗಿದ್ದವರು. ಹೆಸರೇ ಹೇಳುವಂತೆ ಅವರ ವೃತ್ತಿ ಕ್ಷೌರ ಮಾಡೋದಂಥದ್ದು ಅಥವಾ ಅಂಥ ಕುಟುಂಬದಿಂದ ಅವ್ರು ಬಂದವರು ಇರಬೇಕು. ಇನ್ನೊಂದು ಅರ್ಥದಲ್ಲಿ ದೊಡ್ಡವರಿಗೆ ಅಡಿಕೆ ಎಲೆ ಸೇವೆ ಮಾಡುವಂಥ ವ್ಯಕ್ತಿ ಅಂತಲೂ ಹೇಳ್ಬೋದು. ಎರಡನೆಯ ಅರ್ಥಕ್ಕಿಂತ ಮೊದಲಿನ ಅರ್ಥವೇ ಸೂಕ್ತ ಅಂತ ಅನಿಸುತ್ತೆ. ಇಂದಿಗೂ ಕೂಡ ಕ್ಷೌರಕರು ಎದುರಾದರೆ ಅಪಶಕನ ಅನ್ನುವಂಥ ಭಾವನೆ ಅನೇಕರಲ್ಲಿದೆ. ತಮ್ಮ ಮುಖ ಮತ್ತು ತಲೆಯ ಕೂದಲನ್ನು ತೆಗೆದು ಸೌಂದರ್ಯವನ್ನು ಹೆಚ್ಚಿಸಲಿಕ್ಕೆ ಕ್ಷೌರಿಕರೇ ಬೇಕು. ಆದರೆ ಬೇರೆ ಬೇರೆ ಸಂದರ್ಭದಲ್ಲಿ ಅಂಥ ಕ್ಷೌರಿಕರ ಮುಖವನ್ನು ನೋಡುವಂಥದ್ದು ಅಪಶಕನ. ಬಸವಣ್ಣವರು ಈ ಶಕುನ ಅಪಶಕುನ ಎರಡನ್ನೂ ನಂಬಿದವರಲ್ಲ. ಅವುಗಳ ಬಗ್ಗೆ ಜನರಲ್ಲಿದ್ದಂಥ ಭಾವನೆಗಳನ್ನು ಬದಲಾಯಿಸಬೇಕು ಅಂತಲೇ ಹಡಪದ ಅಪ್ಪಣ್ಣನವರನ್ನು ತಮ್ಮ ಆಪ್ತ ಕಾರ್ಯದರ್ಶಿಯನ್ನಾಗಿ ಮಾಡಿಕೊಂಡಿರಬೇಕು. ಅದೇನಾದರೂ ಇರಲಿ, ಈ ವಚನದಲ್ಲಿ ಅಪ್ಪಣ್ಣವರು ಪ್ರತಿಪಾದಿಸಿರುವಂಥ ಚಿಂತನೆಗಳು ಮತ್ತೆ ಮತ್ತೆ ಮನನ ಮಾಡುವಂಥವು. ಮನುಷ್ಯ ಲಿಂಗಾಂಗ ಸಮರ ಸುಖವನ್ನು ಅನುಭವಿಸಬೇಕು ಅಂದರೆ ತನ್ನ ಬದುಕಿಗೆ ಕೆಲವು ನೀತಿ ಸೂತ್ರಗಳನ್ನು ಅಳವಡಿಸಿಕೊಳ್ಬೇಕು ಅನ್ನುವಂಥದ್ದು ಅವರ ಅಭಿಪ್ರಾಯ. ಮನುಷ್ಯನ ಏಳು ಬೀಳುಗಳಿಗೆ ಕಾರಣ ಆಗುವಂಥದ್ದೇ ಅವನ ಮನಸ್ಸು. ಮನಸ್ಸಿನ ಸ್ವಭಾವ ಚಂಚಲ, ಅದು ಒಂದು ಕಡೆ ಸ್ಥಿರವಾಗಿ ಇರುವಂಥದ್ದು ತುಂಬ ಕಷ್ಟ. ಮನುಷ್ಯ ಉದ್ಧಾರ ಆಗೋದು ಅಥವಾ ಹಾಳಾಗೋದು ಮನಸ್ಸಿನಿಂದಲೇ. ಹಾಗಾಗಿ ಇಲ್ಲಿ ಮನಸ್ಸನ್ನು ಕಟ್ಟಬೇಕು ಅಂತ ಹೇಳಿದ್ದಾರೆ. ಮನಸ್ಸಿನ ಮೇಲೆ ಹತೋಟಿಯನ್ನು ಸಾಧಿಸಿದರೆ ಅದ್ಭುತ ಸತ್ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ. ಬದಲಾಗಿ ಮನುಷ್ಯ ಮನಸ್ಸಿನ ದಾಸನಾದರೆ ಅವನ ಅವನತಿ ತಪ್ಪಿದ್ದಲ್ಲ. ಹಾಗಾಗಿ ಶರಣರು ಮನವೆಂಬ ಮರ್ಕಟ ಅಂತ ಹೇಳಿದ್ದಾರೆ. ಮರ್ಕಟ ಅಂದರೆ ಮಂಗ.
ಅದು ಒಂದು ಕಡೆ ನಿಲ್ಲೋದಿಲ್ಲ, ಕೊಂಬೆಯಿಂದ ಕೊಂಬೆಗೆ ಹಾರುತ್ತೆ, ಅಲ್ಲಿರುವಂಥ ಕಾಯಿಗಳನ್ನೆಲ್ಲ ಕಿತ್ತು ಹಾಕುತ್ತೆ. ಅದು ತಿನ್ನೋದಕ್ಕಿಂತ ನಾಶ ಮಾಡೋದೇ ಹೆಚ್ಚು. ಹಾಗಾಗಿ ಯಾರಾದರೂ ಚೇಷ್ಟೆ ಮಾಡ್ತಾ ಇದ್ದರೆ, ಏನಪ್ಪ ನೀನು ಕಪಿ ವಂಶದವನ ಅಂತ ಲೇವಡಿ ಮಾಡ್ತಾರೆ. ಈ ನಿಟ್ಟಿನಲ್ಲಿ ಸಾಧಕ ಮೊದಲು ತನ್ನ ಮನಸ್ಸನ್ನು ಕಟ್ಟಿ ಹಾಕುವಂಥ, ಅದನ್ನು ಒಂದು ಕಡೆ ಕೇಂದ್ರೀಕರಿಸುವಂಥ, ಅಥವಾ ತಾನು ಹೇಳಿದಂತೆ ಅದು ಕೇಳುವಂತೆ ಮಾಡುವ ಅಗತ್ಯ ತುಂಬ ಇದೆ. ಇಷ್ಟಲಿಂಗ ಪೂಜೆಯ ಮೂಲಕ ಶರಣರು ಮನಸ್ಸಿನ ಚಾಂಚಲ್ಯವನ್ನು ನಿವಾರಣೆ ಮಾಡಿಕೊಂಡಿದ್ದು. ಹಾಗಾಗಿ ಇವತ್ತು ಕೂಡ ಆ ಮನಸ್ಸಿನ ಹೊಯ್ದಾಟವನ್ನು ಸ್ತಬ್ಧಗೊಳಿಸಲಿಕ್ಕೆ ಲಿಂಗ ಪೂಜೆ ಒಂದು ಸುವರ್ಣ ಮಾಧ್ಯಮ. ಮನಸ್ಸಿನ ಜೊತೆ ಮನುಷ್ಯನನ್ನು ಕಾಡುವಂಥ ವೈರಿಗಳು ಅಂದರೆ ಮದಗಳು. ಮದ ಅಂತಂದರೆ ಅಹಂಕಾರ. ಅವು ಒಂದಲ್ಲ, ಎಂಟು. ಅವು ಯಾವುವು ಅಂತಂದರೆ ಧನಮದ, ಕುಲಮದ, ವಿದ್ಯಾಮದ, ರೂಪಮದ, ಯೌವನ ಮದ, ಬಲಮದ, ಅಧಿಕಾರ ಮದ, ಪರಿವಾರ ಮದ. ಇವು ಒಂದಕ್ಕಿಂತ ಮತ್ತೊಂದು ಅಪಾಯಕಾರಿಗಳು. ಮನುಷ್ಯ ಇವುಗಳ ದಾಸನಾದರೆ ಅವನ ಅವನತಿ ಕಟ್ಟಿಟ್ಟಂಥ ಬುತ್ತಿ. ಹಾಗಾಗಿ ಮನುಷ್ಯ ಈ ಮದಗಳನ್ನು ಮೆಟ್ಟಿ ನಿಂತಾಗಲೇ ಜೀವನದಲ್ಲಿ ಆತ ಏನಾದರೂ ಒಳ್ಳೆಯ ಮಾರ್ಗ ಕಂಡುಕೊಳ್ಳಲಿಕ್ಕೆ, ಮಹತ್ವದ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ. ಮನಸ್ಸು ಮತ್ತು ಮದಗಳ ಮೇಲೆ ಹತೋಟಿ ಸಾಧಿಸಿದರೆ ಸಾಲದು. ಆಗ ಧುತ್ತಂತ ಬಂದು ನಿಲ್ಲುತ್ತೆ ಸಪ್ತ ವ್ಯಸನಗಳು. ವ್ಯಸನ ಅಂದರೆ ಚಟಗಳು. ಒಮ್ಮೆ ಮನುಷ್ಯ ಚಟಗಳ ದಾಸನಾದರೆ ಮುಂದೆ ಆತ ಅವುಗಳಿಂದ ಹೊರಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಹಂತವನ್ನು ತಲುಪ್ತಾನೆ. ತನು, ಮನ, ಧನ, ರಾಜ್ಯ, ವಿಶ್ವ, ಉತ್ಸಾಹ ಮತ್ತು ಸೇವಕ, ಇವೇ ಆ ಏಳು ವ್ಯಸನಗಳು. ಇವುಗಳನ್ನೇ ಇನ್ನೊಂದು ಅರ್ಥದಲ್ಲಿ ಸ್ತ್ರೀ ವ್ಯಸನ, ದ್ಯೂತ ವ್ಯಸನ, ಮೃಗಯ ವ್ಯಸನ, ಪಾನ ವ್ಯಸನ, ವಾಕ್ಪಾರುಷ್ಯ ವ್ಯಸನ, ದಂಡಪಾರುಷ್ಯ ವ್ಯಸನ, ಅರ್ಥದೂಷಣೆ ವ್ಯಸನ ಅಂತ ಹೇಳ್ತಾರೆ. ಈ ಎಲ್ಲ ವ್ಯಸನಗಳನ್ನು ಸಾಧಕನಾದಂಥವನು ಸುಟ್ಟು ಬೂದಿ ಮಾಡಬೇಕು. ಯಾವುದೇ ಒಂದು ವ್ಯಸನಕ್ಕೆ ಅವನು ದಾಸನಾದರೆ ಆತನ ಗತಿ ಅಧೋಗತಿ. ಈ ವ್ಯಸನಗಳು ಮನುಷ್ಯನ ಕಾಮನೆಗಳನ್ನು ಉಲ್ಬಣಗೊಳಿಸಿ ಬದುಕು ವಿನಾಶದತ್ತ ಸಾಗುವ ಹಾಗೆ ಮಾಡ್ತವೆ.
ಮದ್ಯಪಾನ ವ್ಯಸನಗಳನ್ನೇ ನೋಡ್ರಿ, ಅವ್ರು ಎಷ್ಟು ದೊಡ್ಡ ಮನೆತನದವರಾಗಿದ್ರೂ ಒಮ್ಮೆ ಆ ವ್ಯಸನಗಳಾದರೆ ತಮ್ಮ ಮಾನವನ್ನು ತಾವೇ ಹರಾಜು ಹಾಕಿಕೊಳ್ತಾರೆ. ಇನ್ನು ಸ್ತ್ರೀ ವ್ಯಸನದ ಬಗ್ಗೆ ಹೇಳಬೇಕಾಗಿಲ್ಲ. ಸ್ತ್ರೀ ವ್ಯಸನಿಗಳು ಇವತ್ತು ಏನೇನಾಗಿದ್ದಾರೆ ಅಂತ ಅನೇಕರಿಗೆ ಗೊತ್ತು. ಇತಿಹಾಸ ಮತ್ತು ವರ್ತಮಾನ ಅವುಗಳನ್ನು ಬಿಚ್ಚಿಕೊಡುತ್ತೆ. ಹಾಗಾಗಿ ಎಲ್ಲ ರೀತಿಯ ವ್ಯಸನಗಳಿಂದ ಮನುಷ್ಯ ಮುಕ್ತನಾಗಬೇಕು ಅಂದರೆ ಅವುಗಳನ್ನು ಸುಟ್ಟು ಹಾಕುವಂಥ ಸಂಕಲ್ಪವನ್ನು ಮಾಡಬೇಕು. ಆಗಲೇ ಬದುಕಿಗೆ ಭವ್ಯತೆ ಬರುವಂಥದ್ದು. ಮುಂದುವರೆದು ಹಡಪದ ಅಪ್ಪಣ್ಣವ್ರು ಹೇಳುವಂಥದ್ದು, ಆ ತೊಟ್ಟಿಲ ಮುರಿದು ಕಣ್ಣಿಯ ಹರಿದು ಅಂತ. ತೊಟ್ಟಿಲು ಮುರಿಯೋದು ಅಂದರೆ ಎಲ್ಲ ರೀತಿಯ ಆಶೆ ಆಕಾಂಕ್ಷೆಗಳನ್ನು ತ್ಯಜಿಸುವಂಥದ್ದು. ಕಣ್ಣಿಯ ಹರಿದು ಅಂದರೆ ಆ ಆಸೆ ಆಕಾಂಕ್ಷೆಗಳಿಗೆ ಕಾರಣವಾಗುವಂಥ ಮನಸ್ಸು, ಮದ, ವ್ಯಸನ ಇಂಥ ಅನಿಷ್ಟಗಳಿಂದ ಹೊರಬರುವಂಥದ್ದು. ಅಂದರೆ ಮನುಷ್ಯ ಇಷ್ಟಲಿಂಗದ ಮೂಲಕ ಅವುಗಳ ಮೇಲೆ ಹತೋಟಿಯನ್ನು ಸಾಧಿಸಿ ಶಿವಸಾಕ್ಷಾತ್ಕಾರದ ಮಾರ್ಗದಲ್ಲಿ ನಿಂತಾಗ ಆತ ನಿಜವಾದಂಥ ಶರಣತ್ವವನ್ನು ಪಡೀಲಿಕ್ಕೆ ಸಾಧ್ಯ. ಶರಣರು ಅಂಥ ಶರಣತ್ವವನ್ನು ಸಾಧಿಸಿದಂಥ ಅನುಭಾವಿಗಳು. ಮನಸ್ಸಿದ್ದಲ್ಲಿ ಮಾರ್ಗ ಅನ್ನುವಂಥ ಅನುಭವದ ವಾಣಿ ಹೇಳುವಂಥದ್ದು ಕೂಡ ಮನಸ್ಸಿನ ಸಕಾರಾತ್ಮಕ ಚಿಂತನೆ ಅಂತ. ಹಾಗೆ ಸಕಾರಾತ್ಮಕ ಚಿಂತನೆ ಮಾಡಿದರೆ ಸಕಾರಾತ್ಮಕ ಚಿಂತನೆಯಿಂದ ಸತ್ಕಾರ್ಯಗಳೇ ಸಾಧ್ಯ ಆಗ್ತವೆ. ಅದರ ಬದಲಾಗಿ ನಕಾರಾತ್ಮಕ ಚಿಂತನೆ ಮಾಡಿದರೆ ದುಷ್ಕಾರ್ಯಗಳು ನಡೀತಾವೆ. ಉಳಿದ ಮದಗಳಾಗಲಿ ವ್ಯಸನಗಳಾಗಲಿ ಮನಸ್ಸನ್ನೇ ಅವಲಂಬಿಸಿರ್ತವೆ. ಈ ಮನಸ್ಸು ಒಂದೇ ಸಾಕು ಮನುಷ್ಯನ ಹತೋಟಿಯಲ್ಲಿದ್ದರೆ ಆತನ ಉದ್ಧಾರ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅಂಥ ಮನಸ್ಸನ್ನು ಕಟ್ಟಿ ಹಾಕಲಿಕ್ಕೆ ಶರಣರು ಬಳಸಿದಂಥ ಉಪಾಯ ಅಂದರೆ ಇಷ್ಟಲಿಂಗ ಪೂಜೆ. ಅದರ ಮೂಲಕ ಅವರು ಮನಸ್ಸು, ಮದ, ವ್ಯಸನಗಳನ್ನು ಮೆಟ್ಟಿ ನಿಲ್ಲಲಿಕ್ಕೆ, ಶಿವ ಸಾಕ್ಷಾತ್ಕಾರವನ್ನು ಪಡೀಲಿಕ್ಕೆ ಸಾಧ್ಯ ಆಯಿತು. ಇದೇ ಬದುಕಿನ ಬಹುಮುಖ್ಯ ಗುರಿ ಅನ್ನೋದನ್ನು ಈ ವಚನದಲ್ಲಿ ಹಡಪದ ಅಪ್ಪಣ್ಣವರು ಪರಿಣಾಮಕಾರಿಯಾಗಿ ತಿಳಿಸಿಕೊಟ್ಟಿದ್ದಾರೆ.
ಕಟ್ಟಬೇಕು ಮನವ, ಮೆಟ್ಟಬೇಕು ಮದವ, ಕಟ್ಟಬೇಕು ಮನವ. ಸುಟ್ಟುರುಹಬೇಕು ಸಪ್ತ ವ್ಯಸನಗಳ, ಕಟ್ಟಬೇಕು ಮನವ. ಸುಟ್ಟುರುಹಬೇಕು ಸಪ್ತ ವ್ಯಸನಗಳ, ಕಟ್ಟಬೇಕು ಮನವ. ಆ ತೊಟ್ಟಿಲ ಮುರಿದು ಕಣ್ಣಿಯ ಹರಿದು, ಆ ಬಟ್ಟ ಬಯಲಲ್ಲಿ ನಿಂತಿರೆ, ಆ ಬಟ್ಟ ಬಯಲಲ್ಲಿ ನಿಂತಿರೆ, ಆ ಬಟ್ಟ ಬಯಲಲ್ಲಿ ನಿಂತಿರೆ. ಬಸವ ಪ್ರಿಯ ಕೂಡಲ ಚನ್ನ ಬಸವಣ್ಣ, ಕೂಡಲ ಚನ್ನ ಬಸವಣ್ಣ, ಕೂಡಲ ಚನ್ನ, ಕೂಡಲ ಚನ್ನ ಬಸವಣ್ಣ.
ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ, ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.